ನಮ್ಮನೆ ಗಿಡದಲ್ಲಿ ಸುಗಂಧರಾಜ ಹೂ ಬಿಟ್ಟಿದೆ. ಎಷ್ಟು ಸಖತ್ತಾಗಿ ಬಿಟ್ಟಿದೆ ನೋಡಿ, ಒಳ್ಳೆ ಗೊಂಚಲಾಗಿ ತುಂಬ ಚೆನ್ನಾಗಿ ಬಿಟ್ಟಿದೆ. ಎಷ್ಟೋ ಜನ ಗಿಡ ನೋಡಿರಲ್ಲ ಅನಿಸುತ್ತೆ, ಎಷ್ಟೋ ಜನ ಎಲ್ಲ ನಾನೇ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡ್ತಾ ಇರೋದು. ಈ ಗಿಡ ಸ್ವಲ್ಪ ಶುಂಠಿ ಗಿಡನ ಹೋಲುತ್ತೆ ಅಂತ ನನಗನ್ನಿಸುತ್ತೆ. ಸೊ ನಿಮಗೆ ಈ ಗಿಡ ಹೇಗೆ ಹೋಲುತ್ತೆ ಅಂತ ಹೇಳಿ ಅನಿಸುತ್ತೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನನ್ನ ಮಾರ್ನಿಂಗ್ ರೂಟೀನ್ ಹೇಗೆ ಸ್ಟಾರ್ಟ್ ಆಗುತ್ತಪ್ಪ ಅಂತ ಹೇಳಿದ್ರೆ, ಇವಾಗಂತೂ ತುಂಬಾ ಚಳಿ ಇರೋದ್ರಿಂದ, ಧನುರ್ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಮೂಡ್ ಬರಲ್ಲ. ಯಾಕಂತಂದರೆ ಫುಲ್ಲು ಚಳಿ ಚಳಿ ಅನಿಸ್ತಾ ಇರುತ್ತಲ್ಲ, ಹಂಗಾಗಿ. ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ಹಂಡೆ ಒಲೆಗೆ ನೀರು ಉರಿ ಹಾಕ್ಬಿಡ್ತೀನಿ. ಯಾಕಂದರೆ ಮಕ್ಕಳಿರೋದ್ರಿಂದ ಬಿಸಿನೀರು ನಮಗೆ ತುಂಬ ಬೇಕಾಗ್ತಾನೆ ಇರುತ್ತೆ. ಹಾಗಾಗಿ ಹಂಡೆ ಒಲೆಗೆ ನೀರು ಉರಿ ಹಾಕ್ಬಿಟ್ಟು ಹಂಗೆ ಪಕ್ಕದಲ್ಲಿ ನಾನು ಕೂಡ ಬ್ರಷ್ ಮಾಡ್ಕೊತೀನಿ. ಸೊ ಬ್ರಷ್ ಮಾಡಿಕೊಂಡು ನನ್ನ ಡೇನ ಒನ್ ಗ್ಲಾಸ್ ಆಫ್ ಹಾಟ್ ವಾಟ್ರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಕೂಡ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರು ಕುಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಟೀ ಕುಡಿತಾರೆ ಅವರು, ಹಂಗಾಗಿ ಬೆಳಗ್ಗೆನೇ ಅವ್ರಿಗೆ ಟೀ ಕಾಯಿಸ್ಕೊಟ್ಟೆ, ಅವರು ಟೀ ಕುಡಿದ್ರು. ಸೊ ಟೀ ಕುಡಿದು ಅವರು ಹೊಲಕ್ಕೆ ಹೋದರು, ಮೇವು ಕುಯ್ಕೊಂಡು ಬರೋಕ್ಕೆ ಹೋದರು. ಸೊ ನಾವು ಅವರು ಮೇವಿಂದ ಬರೋಷ್ಟರಲ್ಲಿ ನಾವು ಅವರಿಗೆ ತಿಂಡಿ ಮಾಡಬೇಕಲ್ಲ, ಹಾಗಾಗಿ ಸೊ ಹಾಗಲಕಾಯಿ ಇತ್ತು ಅಂತ ಹೇಳಿ ಹಾಗಲಕಾಯಿ ಪಲ್ಯ ಮಾಡಿದ್ವಿ. ಹಾಗಲಕಾಯಿ ಮಾತ್ರ ಅಲ್ಲ, ಅದ್ರ ಜೊತೆಗೆ ಸ್ವಲ್ಪ ಒಂದು ಹೀರೆಕಾಯಿ ಕೂಡ ಇತ್ತು, ಅದ್ರ ಜೊತೆಗೆ ಒಂದೆರಡು ಕ್ಯಾರೆಟ್ ಇತ್ತು. ಎಲ್ಲನೂ ಕೂಡ ಹಾಕಿ ಮಿಕ್ಸಿಂಗಲ್ಲಿ ಹಾಗಲಕಾಯಿ ಪಲ್ಯ ಮಾಡಿದ್ವಿ. ಅದಕ್ಕೆ ಒಂದು ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡಿದ್ವಿ. ರೊಟ್ಟಿಗೆ ಸ್ವಲ್ಪ ಗೋಧಿ ಹಸಿಟ್ಟು, ಸ್ವಲ್ಪ ಮೈದಾ ಹಸಿಟ್ಟು, ಸ್ವಲ್ಪ ಅಕ್ಕಿ ಹಸಿಟ್ಟು ಮೂರನ್ನು ಕೂಡ ಮಿಕ್ಸ್ ಮಾಡಿ ರೊಟ್ಟಿ ಹಾಕಿದ್ವಿ. ಒಳ್ಳೆ ಕಾಂಬಿನೇಷನ್ ಆಗಿತ್ತು, ಸಖತ್ತಾಗಿತ್ತು. ಎಲ್ಲ ಕೂಡ ನಾಷ್ಟ ಮಾಡಿದ್ವಿ. ಸೊ ನಾಷ್ಟ ಎಲ್ಲ ಮಾಡಿಕೊಂಡು ನನ್ನ ರೂಮಂತೂ ತುಂಬ ಹೆವಿ ಮೆಸ್ಸಿಯಾಗಿ ಕಾಣಿಸ್ತಾ ಇತ್ತು. ಯಾಕೆಂದರೆ ನಾನು ಮೈಸೂರಿಂದ ಬಂದಮೇಲೆ ಲಗೇಜಸ್ ಎಲ್ಲ ತುಂಬ ಅಲ್ಲಲ್ಲೇ ಇಟ್ಬಿಟ್ಟಿದ್ದೆ. ಸೊ ಹಂಗಾಗಿ ಎಲ್ಲನೂ ಕೂಡ ಎತ್ತಿಡೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ನನ್ನ ಬಟ್ಟೆಗಳನ್ನೆಲ್ಲ ಒಂದು ಸೈಡ್ ಎತ್ತಿಟ್ಟು, ಪಾಪು ಬಟ್ಟೆಗಳನ್ನೆಲ್ಲ ಒಂದು ಸೈಡ್ ಎತ್ತಿಟ್ಟೆ. ಸೊ ಎಲ್ಲನೂ ಕೂಡ ಎತ್ತಿಟ್ಬಿಟ್ಟು ನನ್ನ ರೂಮ್ನ ಯೂಶ್ವಲಿ ನಾವಿರಲ್ಲ ಅಂತ ಹೇಳಿದ್ರೆ ಅಷ್ಟೇನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಹಂಗೆ ಸುಮ್ಮನೆ ಗುಡಿಸ್ಕೊಂಡು ಒರೆಸ್ಕೊಂಡ್ಬಿಡ್ತಾರೆ. ಸೊ ಹಂಗಾಗಿ ನಾನು ಇವಾಗ ಇರೋದ್ರಿಂದ ನನಗೆ ಸ್ವಲ್ಪ ನೀಟಾಗೇ ಇರಬೇಕು. ಹಾಗಾಗಿ ಎಲ್ಲನೂ ಕೂಡ ಬೆಡ್ಶೀಟನ್ನೆಲ್ಲ ಒದ್ರಿ ಬೇರೆ ಬೇರೆ ಬೆಡ್ಶೀಟನ್ಸೆಲ್ಲ ಚೇಂಜಸ್ ಮಾಡಿದೆ. ಚೇಂಜಸ್ ಮಾಡಿ ಕರ್ಟನ್ನೆಲ್ಲ ಒಗ್ಯಕ್ಕೆ ಹಾಕಿ, ಕಿಟಕಿ ನೋಡ್ತೀನಿ ತುಂಬಾ ಡಸ್ಟ್ ಇತ್ತು. ಪಾಪು ಏನು ಮಾಡ್ತಾಳೆ ಅಂದರೆ ಒಂದು ಮಂಚದ ಮೇಲೆ ಹತ್ತಿ ರಾಡ್ಸ್ ಎಲ್ಲ ಮುಟ್ತಾಳೆ. ಹಂಗಾಗಿ ಅವಳಿಗೆ ಡಸ್ಟ್ ಅದೇ ಕೈನ ಬಾಯಿಗೆ ಹಾಕ್ಕೊಳ್ತಾಳೆ. ಸೊ ಡಸ್ಟ್ ಅಲರ್ಜಿ ಆಗುತ್ತೆ ಅಂತೇಳಿ. ಸೊ ನನಗೂ ಕೂಡ ನೀಟಾಗಿರಬೇಕು. ಅದ್ರ ಜೊತೆಗೆ ಇವಾಗ ಪಾಪು ಆಗಿರೋದ್ರಿಂದ ಸ್ವಲ್ಪ ಇನ್ನೂ ಹೈಜಿನಿಕ್ ಜಾಸ್ತಿನೇ ಆಗಿದ್ದೀನಿ. ಹಾಗಾಗಿ ಸೊ ಕಿಟಕಿನೆಲ್ಲ ಕೂಡ ನೀಟಾಗಿ ಒರೆಸ್ಕೊಂಡೆ. ಹಾಗೆ ಮಂಚದಡಿಲಿ ಮತ್ತು ಬೀರೋಡಿಲಿ ತುಂಬಾ ಧೂಳಿತ್ತು. ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ಧೂಳೆಲ್ಲ ಹೊಡ್ಕೊಂಡು ಬಂದು ಒಂದು ಕಡೆಯಿಂದ ಮನೆಯೆಲ್ಲನೂ ಕೂಡ ಗುಡಿಸಿ ಒರೆಸ್ಕೊಂಡ್ವಿ. ಸೊ ಗುಡಿಸಿ ಒರೆಸ್ಕೊಂಡ್ಮೇಲೆ ಇವಾಗ ಒಂಥರ ಸಮಾಧಾನ. ಯಾಕಂದರೆ ರೂಮ್ಗೆ ಹೋಗೋದಕ್ಕೆ ಒಂಥರ ಅನ್ನಿಸ್ತಾ ಇರುತ್ತೆ. ಇವಾಗ ಒಂದು ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ನಾನೇ ನನ್ನ ಕೈಯಾರೆಲ್ಲ ಕೂತು ಕ್ಲೀನ್ ಮಾಡಿರೋದ್ರಿಂದ ಒಂಥರ ಖುಷಿ ನನಗೆ. ನನ್ನ ರೂಮ್ಗೆ ಹೋಗೋದಕ್ಕೆ ಒಂಥರ ಆತ್ಮತೃಪ್ತಿ ಅಂತಾರಲ್ಲ ಹಂಗೆ ಒಂಥರ ಖುಷಿ ಆಗ್ತಿತ್ತು. ಸೊ ಹಂಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ವಿ. ಆಮೇಲೆ ಮನೆಗೆ ಯಾರೋ ಬಂದರು ನೋಡು ಅಂತ ಹೇಳಿದರು. ಯಾರು ಅಂತ ನೋಡ್ತೀನಿ, ಗ್ಯಾಸ್ ಸಿಲಿಂಡ್ರ್ ಬಗ್ಗೆ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಕ್ಕೆ ಬಂದಿದ್ದರು. ಇನ್ಫಾರ್ಮೇಷನ್ ಕೊಡ್ತೀವಿ ಅಂತ ಹೇಳಿ ಕೇಳಿಸ್ಕೊಳ್ತಾ ಇದ್ವಿ. ಅದು ಅಂದರೆ ಈಗ ಸೇಫ್ಟಿ ಇರೋದಿಲ್ಲ, ಸೊ ಅದನ್ನು ಫಿಕ್ಸ್ ಮಾಡಿಕೊಂಡ್ರೆ ಅದಾಗೆ ಆಟೋಮೆಟಿಕಲಿ ಆಫ್ ಆಗುತ್ತೆ. ಸೊ ಗ್ಯಾಸೆಲ್ಲ ಹೆಚ್ಚಿಗೆ ಲೀಕ್ ಆಗೋದಿಲ್ಲ, ಮತ್ತು ಏನು ಕೂಡ ಡೇಂಜರಸ್ ಪ್ರಾಬ್ಲಮ್ಸ್ ಏನೂ ಆಗಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಪ್ರಾಡಕ್ಟೇನೋ ತುಂಬ ಚೆನ್ನಾಗಿತ್ತು. ಬಟ್ ನಮ್ಮ ಮನೆಯವ್ರೇನು ಈಗೇನು ಬೇಡ, ನನ್ನ ಹಸ್ಬೆಂಡ್ ಈಗ ಬೇಡ, ಯಾವಾಗಾದ್ರು ತೊಗೊಳ್ಳೋಣ ಅಂತ ಹೇಳಿ ಅಂದರು. ಸೊ ಹಂಗೆ ಆಮೇಲೆ ಟೈಮೇ ಆಗೋಯ್ತು, ಇನ್ನೇನು ಸಾಯಂಕಾಲ ಹಾಗೆ ಹೋಗ್ತು. ಸೊ ನಾವೆಲ್ಲ ಕ್ಲೀನ್ ಎಲ್ಲ ಮಾಡೋಷ್ಟರಲ್ಲಿ ಲೇಟೇ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ಗಿಡದಲ್ಲೆಲ್ಲ ಹೂ ಬಿಟ್ಟಿತ್ತು ನೋಡಿ, ಕಾಕಡ ಮತ್ತು ಕನಕಾಂಬ್ರವೆಲ್ಲ ಹೂ ಬಿಟ್ಟಿತ್ತು, ಅದನ್ನೆಲ್ಲ ಕಟ್ಟಿದ್ವಿ ನೋಡಿ. ಸುಮಾರು ಹೂ ಸಿಕ್ಕಿತ್ತು ನೋಡಿ, ಎಷ್ಟುದ್ದ ಹೂ ಸಿಕ್ಕಿದೆ ಅಂತ ಹೇಳಿ. ಸೊ ಅದಾದಮೇಲೆ ನಮ್ಮ ಮನೆಯವರು ಹಸು ತೊಪ್ಪೆ ಎಲ್ಲ ಇಕ್ಕಿದ್ದನ್ನೆಲ್ಲ ಎತ್ತಿಟ್ಟು ಎತ್ಕೊಂಡು ಅದನ್ನೆಲ್ಲ ತೊಗೊಂಡೋಗಿ, ನಮ್ಮದು ಸೈಟ್ ಸ್ವಲ್ಪ ದೂರನೇ ಇದೆ, ಸೊ ಹಂಗಾಗಿ ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅಂತೆಲ್ಲ ಗಾಡೀಲೇ ತೊಗೊಂಡೋಗಿ ಹಾಕ್ಬಿಡ್ತಾರೆ ತೊಪ್ಪೆ ಎಲ್ಲನೂ. ಸೊ ತೊಪ್ಪೆ ಎಲ್ಲ ತೊಗೊಂಡೋಗಿ ಹಾಕ್ಬಿಟ್ಟು ಬಂದರು. ಹಾಕ್ಬಿಟ್ಟು ಬಂದಾದಮೇಲೆ ಹಸುಗೆ ಸ್ವಲ್ಪ ಮೇವೆಲ್ಲ ಇಟ್ಟರು ಅಂತ ತಿಂಡಿ ಕಲಸೆಲ್ಲ ಕೊಟ್ಟರು. ಸೊ ತಿಂಡಿ ಎಲ್ಲ ಇಟ್ಟು ಹೋಗಿ ತಿಂಡಿ ಎಲ್ಲ ತಿಂದಾದಮೇಲೆ ನೀರೆಲ್ಲ ಕುಡಿಸಿದ್ರು. ನೀರೆಲ್ಲ ಕುಡಿಸಿ ಹಾಲು ಕರಿಯೋಕ್ಕೆ ಮಿಷಿನ್ ಹಾಕಿದ್ರು. ಒಂದು ಹಸು ಮಿಷಿನ್ ಹಾಕ್ತಾರೆ, ಇನ್ನೊಂದು ಹಸುನ ಹಂಗೆ ಕೈಯಲ್ಲೆಲ್ಲ ಕರ್ಕೊಂಬಿಡ್ತಾರೆ. ಯಾಕಂದರೆ ಒಂದು ತುಂಬ ಜಾಸ್ತಿ ಕೊಡೋ ಹಸುಗೆ ಇದಾಕ್ತಾರೆ, ಮಿಷಿನ್ ಹಾಕ್ತಾರೆ. ಸ್ವಲ್ಪ ಕಮ್ಮಿ ಕಮ್ಮಿ ಕೊಡ್ತಾರಲ್ಲ ಅಂಥ ಹಸುಗಳನ್ನು ಕೈಯಲ್ಲೇ ಕರ್ಕೊಂಬಿಡ್ತಾರೆ. ಸೊ ಎಲ್ಲ ಕರ್ಕೊಂಡು ಒಂದು ಕ್ಯಾನಿಗೆ ಹಾಕ್ಕೊಂಡು ಹಾಲು ತೊಗೊಂಡೋಗಿ ಹಾಕ್ಬಿಟ್ಟು ಬಂದಕ್ಕೆ ಹೋದರು. ಸೊ ಅವ್ರಿಗೆ ಹಾಲು ಹಾಕ್ಬಿಟ್ಟು ಬರೋಷ್ಟರಲ್ಲಿ ನಾವು ಅವ್ರಿಗೆ ಟೀ ಮಾಡಬೇಕು. ಸೊ ಹಂಗಾಗಿ ಟೀ ರೆಡಿ ಮಾಡಿದ್ವಿ. ನಮ್ಮ ಮನೆ ಎದುರುಗಡೆಯವ್ರು ಕೂಡ ಬಂದಿದ್ದರು, ಹಾಗಾಗಿ ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ಟೀ ಕೊಟ್ಟು ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಟೀ ಕುಡಿದ್ವಿ. ಸೊ ಹಂಗೆ ಮಕ್ಕಳನ್ನು ಕೂಡ ಆಟ ಆಡಿಸ್ತಾ ಆಡಿಸ್ತಾ ಟೈಮೇ ಆಗೋಯಿತು. ಆಮೇಲೆ ಹಾಗೆ ಅಡುಗೆ ಮಾಡೋಣ ಅಂತ ಹೇಳಿ ಹೊರಟ್ವಿ. ಸೊ ಅಡುಗೆಗೆ ನಮ್ಮ ಅತ್ತೆ ಹಸಿ ತೊಗರಿ ಕಾಳು ಸ್ವಲ್ಪ ಬಿಡಿಸಿಟ್ಟಿದ್ರು, ಅದ್ರ ಜೊತೆಗೆ ಸ್ವಲ್ಪ ಹಸಿರು ಕಾಳು ಹಾಕಿ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿದ್ವಿ. ಉಪ್ಸಾರಿಗೆ ಮುದ್ದೆ ಮತ್ತು ರೈಸ್ ಮಾಡಿ ನಂಚ್ಕೊಳ್ಳೋಕ್ಕೆ ಅಂತ ಮೊಟ್ಟೆ ಕೂಡ ಬೇಯಿಸಿದ್ವಿ. ಸೊ ಹಾಗೆ ಎಲ್ಲ ಪಾತ್ರೆಗಳೆಲ್ಲ ಇತ್ತಲ್ಲ, ಆ ಪಾತ್ರೆಗಳನ್ನೆಲ್ಲ ಕೂಡ ತೊಳೆದಿಟ್ವಿ. ಹಾಗೆ ಬಿಸಿ ಬಿಸಿಯಾಗಿ ಎಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡಿ. ಸೊ ಪಾತ್ರೆಗಳೆಲ್ಲ ಜಾಸ್ತಿ ಇಟ್ಕೊಳ್ಳೋಕೆ ಹೋಗಲ್ಲ, ಎಲ್ಲ ಪಾತ್ರೆಗಳನ್ನು ಅಲ್ಲಲ್ಲೇ ತೊಳೆದಾಕ್ಬಿಡ್ತೀವಿ. ಅಂದರೆ ಅಡುಗೆ ಆದಮೇಲೆ ಒಂದು ಸಲ ಪಾತ್ರೆ ಬರುತ್ತಲ್ಲ, ಅದನ್ನೆಲ್ಲ ಅಲ್ಲಾಗಲೇ ತೊಳೆದಾಕ್ಬಿಡ್ತೀವಿ. ಅದಾದಮೇಲೆ ಊಟ ಆದಮೇಲೆ ಒಂದು ಸಲ ಪಾತ್ರೆಗಳು ಬರೋದನ್ನೆಲ್ಲ ಆವಾಗಲೇ ತೊಳೆದಾಕ್ಬಿಡ್ತೀವಿ. ಯಾಕಂದರೆ ಮತ್ತೆ ಬೆಳಗ್ಗೆಗೆ ಪಾತ್ರೆ ಎಲ್ಲ ತೊಳಿಬೇಕು, ಗುಡ್ಡೆ ಹಾಕ್ಕೊಂಡು ಅನ್ನೋ ಜಂಜಾಟ ಇರೋಲ್ಲ ಅಂತ. ಸೊ ಎಲ್ಲನೂ ನೈಟೇ ತೊಳೆದಿಟ್ಬಿಟ್ರೆ ಬೆಳಗ್ಗೆಗೆ ಎದ್ದ ತಕ್ಷಣ ಸೊ ಕಾಫಿ ಅಥವಾ ನಾಷ್ಟ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೋದಲ್ಲ, ಈಸಿ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲ ಪಾತ್ರೆಗಳನ್ನು ಈಗಲೇ ಎಲ್ಲ ತೊಳೆದಿಟ್ವಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.